Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಬನ್ನಿ ಮಾರ್ಕೆಟ್ಗೆ ಹೋಗಿ ಯಾವುದೆಲ್ಲ ಮೀನುಂಟು ನೋಡಿಕೊಂಡು ಬರುವ. ಹಾಗೆ ಯಾವ ಮೀನನ್ನು ತಗೊಳ್ಳೋದು ಅಂತ ಆಲೋಚನೆ ಮಾಡುವಾಗ ನನಗೆ ಇಲ್ಲಿ ಇದು ನೋಡಿ, ಕೇದಲ್ ಅಂತ ಹೇಳ್ತಾರೆ, ತೂನ, ಇಲ್ಲದಿದ್ದರೆ ಸುಧಾ ಅಂತ ಈ ಥರದ ಮೀನಿಗೆ ಹೇಳ್ತಾರೆ. ಹಾಗೆ ಮೀನನ್ನೆಲ್ಲ ತಗೊಂಡೆ, ಸುಮಾರು 1 ಕೆಜಿಗಿಂತ ಒಂದು ಸ್ವಲ್ಪ ಕಡಿಮೆ ಉಂಟು. ಹಾಗೆ ಇದೇ ಮೀನಾಗ್ಬೋದು ಅಂತ ಅಂದ್ಕೊಂಡು ಮೀನನ್ನು ತಗೊಂಡೆ. ಮೀನನ್ನು ತಗೊಂಡ ನಂತರ ಅವ್ರ ಜೊತೆನೇ ಕ್ಲೀನ್ ಮಾಡಲಿಕ್ಕೆ ಹೇಳಿದೆ. ಹಾಗೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಈ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವು ಅಲ್ಲೇ ಕ್ಲೀನ್ ಮಾಡಿಸಿ ತಂದರೆ ಉಂಟಲ್ಲ, ತುಂಬ ಸುಲಭ ಆಗ್ತದೆ ನಮಗೆ. ಮನೆಯಲ್ಲಿ ಮಾಡಿರೋ ಒಂದು ಅರ್ಧ ಗಂಟೆ ಅದಕ್ಕೆ ಟೈಮ್ ಹಿಡಿತದೆ ಅಲ್ಲ. ಹಾಗೆ ನಾನು ಅಲ್ಲೇ ಕ್ಲೀನ್ ಮಾಡಿಸಿಕೊಂಡು ಬರೋದು. ಫ್ರೀಗಾಗಿ ಕ್ಲೀನ್ ಮಾಡಿಸಿ ಕೊಡ್ತಾರೆ, ಕ್ಲೀನ್ ಇದು ರೇಟ್ ತಗೊಳ್ಳೋದಿಲ್ಲ. ಹಾಗೆ ನೋಡಿ, ಈ ರೀತಿ ಕ್ಲೀನ್ ಮಾಡ್ತೀವಿ. ಇದು ನಮಗೆ ಫ್ರೈಗೂ ಒಳ್ಳೆಯದಾಗ್ತದೆ, ಸಾಂಬಾರು ಮಾಡಲಿಕ್ಕೂ ಒಳ್ಳೆಯದಾಗ್ತದೆ. ಅಂದರೆ ಇದು ಸ್ವಲ್ಪ ಗಟ್ಟಿ ಫಿಶ್, ಇದೇನು ಪದಾರ್ಥದಲ್ಲಿ ಕರಗಿ ಹೋಗ್ತದೆ ಅಂತ ಏನಿಲ್ಲ, ಗಟ್ಟಿಯಾಗಿರ್ತದೆ. ಸಾಂಬಾರಿಗೆಲ್ಲ ತುಂಬ ಸಾರು ಮಾಡಿದ್ರೆಲ್ಲ ತುಂಬ ಟೇಸ್ಟಾಗಿ ಒಳ್ಳೇದಿರ್ತದೆ. ಹಾಗೆ ಇದರಲ್ಲಿ ಎರಡು ಥರದ್ದು ಉಂಟು, ಒಂದು ಸ್ವಲ್ಪ ಕೆಂಪು ಮತ್ತು ಒಂದು ಸ್ವಲ್ಪ ಬಿಳಿ ಕಲರ್ ಇದ್ದು. ಹಾಗೆ ಇಲ್ಲಿ ಅದನ್ನೆಲ್ಲ ನಾನು ಅವರ ಜೊತೆಯೇ ಕ್ಲೀನ್ ಮಾಡಲಿಕ್ಕೆ ಕೊಟ್ಟೆ. ಸ್ನೇಹಿತರೆ, ಇವತ್ತು ನಾವು ಕೇದಲ್ ಮೀನನ್ನು ಕುಕ್ಕರಲ್ಲಿ ಹಾಕಿ ಒಂದು ಹೊಸದಾದ ಒಂದು ರೆಸಿಪಿಯನ್ನು ಮಾಡುವ. ತುಂಬ ಒಳ್ಳೆಯದಾಗ್ತದೆ, ಟೇಸ್ಟಲ್ಲಿ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನೋಡಿ, ಕೇದಲ ಮೀನನ್ನೆಲ್ಲ ಹಾಕಿ ಒಂದು ಒಳ್ಳೆಯದಾದ ಒಂದು ರೆಸಿಪಿಯನ್ನು ಮಾಡುವ. ಅದಕ್ಕೆ ಈಗ ಅರಶಿನವನ್ನು ಹಾಕಿಕೊಳ್ಳುವ. ಈಗ ಇಲ್ಲಿ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ರೆಡ್ ಚಿಲ್ಲಿ ಪೌಡ್ರು, ಒಂದು ಸ್ವಲ್ಪ ವಿನೆಗರ್, ನಿಂಬೆಹುಳಿ ರಸ ಕೂಡ ಹಾಕಿದರೆ ಆಗ್ತದೆ. ಹಾಕಿ ಇದನ್ನೆಲ್ಲ ಒಮ್ಮೆ ಕಲಸಿಕೊಳ್ಳುವ, ಚೆನ್ನಾಗಿ ಒಮ್ಮೆ ಕಲಸಿಕೊಂಡ್ರೆ ಆಯಿತು. ಇಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ಚೆನ್ನಾಗಿ ಕಲಸಿಕೊಳ್ಳುವ. ಕಲಸಿದ ನಂತರ ಒಂದು 10 ನಿಮಿಷ ನಾವು ಒಂದು ಕಾಲು ಗಂಟೆ 15 ನಿಮಿಷ ನಾವು ಹೀಗೆ ಬಿಡುವ. ಉಪ್ಪು, ಹುಳಿ, ಖಾರ ಎಲ್ಲ ಒಂದು ಸ್ವಲ್ಪ ಎಳ್ಕೊಳ್ಬೇಕಲ್ಲ, ಹಾಗಾಗಿ. ಇಲ್ಲಿ ನಾನು ಮೆಣಸನ್ನು, ಬ್ಯಾಡಗಿ ಮೆಣಸನ್ನು ಬಿಸಿ ನೀರಿಗೆ ಹಾಕಿ ನೆನೆ ಹಾಕಿದ್ದೇನೆ. ಇಲ್ಲೊಂದು 10-15 ಬ್ಯಾಡಗಿ ಮೆಣಸು ಉಂಟು, ಇದಷ್ಟು ಖಾರ ಇಲ್ಲ. ನೆನೆ ಹಾಕೋದು ಯಾಕೆ ಅಂದರೆ ನಮಗೆ ಮಸಾಲೆ ಉಂಟಲ್ಲ, ಕಲ್ಲರ್ ಒಳ್ಳೆ ಬರ್ತದೆ, ಅದಕ್ಕೋಸ್ಕರ ನೆನೆ ಹಾಕುದು. ನೆನೆ ಹಾಕದೆ ಮಾಡ್ಬೋದು. ಇಷ್ಟು ನೋಡಿ, ಈ ಮೆಣಸನ್ನೆಲ್ಲ ಹಾಕ್ತಾ ಇದ್ದೇನೆ ನಾನು. ಅಂದರೆ ನಮಗೆ ಇಷ್ಟು ಮಸಾಲೆ ಬೇಡ, ಉಳಿದ್ರೆ ನಮಗೆ ಇದನ್ನು ತೆಗೆದಿಟ್ಕೊಳ್ಬೋದು. ಇವಾಗ ಇದಕ್ಕೊಂದು 10 ಪೆಪ್ಪರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅದರ ಜೊತೆ ಓಂ ಕಾಳು ಕೂಡ ಹಾಕಿದೆ, ಓಮ ಕೂಡ ಹಾಕಿದ್ದೇನೆ, ಅಜ್ವಾನ ಅದು ಕೂಡ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ದೇನೆ. ಇಲ್ಲಿ 1 ಟೀ ಸ್ಪೂನ್ನಷ್ಟು ಕೊತ್ತಂಬರಿ, ಧನಿಯಾ ಅದನ್ನು ಕೂಡ ಹಸಿಯೇ ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಬೆಳ್ಳುಳ್ಳಿ ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹೀಗೆ ಹಾಕಿಕೊಳ್ಳುವ. ಅದರ ಜೊತೆಯಲ್ಲಿ ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ.
ಹಾಗೆ ಅರಶಿನ, ಮಸಾಲೆಗೆ ಬೇಕಾಗುವಷ್ಟು ಉಪ್ಪು. ಮೀನಿಗೆ ಕೂಡ ಉಪ್ಪು ಹಾಕಿದ್ದೇವೆ. ಮಸಾಲೆಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಈಗ ರುಬ್ಬಿಕೊಳ್ಳುವ. ಮೆಣಸನ್ನು ನೆನೆ ಹಾಕಿದ ನೀರನ್ನೇ ಒಂದು ಸ್ವಲ್ಪ ನೀರು ಹಾಕ್ತಿದ್ದೇನೆ. ಇಲ್ಲಿ ಮಸಾಲೆ ನಮಗುಂಟಲ್ಲ ಗಟ್ಟಿ ಬೇಕು, ತುಂಬ ನೀರು ಹಾಕಿ ರುಬ್ಬಿಕೊಳ್ಳೋದು ಬೇಡ. ಇನ್ನು ಮುಚ್ಚಳ ಹಾಕಿ ಗಟ್ಟಿಯಾಗಿ ರುಬ್ಬಿಕೊಂಡು ಬರುವ. ಮಸಾಲೆಯನ್ನು ಕೂಡ ರುಬ್ಬಿ ಆಯಿತು. ನಾನು ರುಬ್ಬುವಾಗ ಹುಳಿ ಹಾಕಲಿಕ್ಕೆ ಮರ್ತೋಯ್ತು. ಈಗ ಹುಡಿ ಹುಳಿ ಹಾಕ್ತಾ ಇದ್ದೇನೆ. ನೀವು ಹುಣಸೆ ಹುಳಿ ಹಾಕಿಕೊಳ್ಬೋದು. ಮತ್ತು ಮೆಣಸು ರುಬ್ಲಿಕ್ಕೆ ಹಾಕಿದ ನೀರನ್ನು ಪೂರ್ತಿ ಹಾಕಿ ಹೀಗೆ ಮಸಾಲೆ ಇಷ್ಟು ಗಟ್ಟಿ ಉಂಟು ನೋಡಿ, ಹೀಗೆ ಗಟ್ಟಿ ಉಂಟು ನೋಡಿ, ಗಟ್ಟಿ ಇಷ್ಟು ಗಟ್ಟಿ ಇರಲಿ. ಮತ್ತು ಮೆಣಸನ್ನು ನೆನೆ ಹಾಕಿದಲ್ಲ, ಆದ ಕಾರಣ ಬೀಜ ಕೂಡ ನೆಂದು ಬೇಗನೆ ಸಣ್ಣ ಆಗ್ತದೆ, ನೈಸಾಗಿದೆ. ಇಲ್ಲಿ ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ 1 ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಒಮ್ಮೆ ಚೆನ್ನಾಗಿ ಕಾಯಲಿ. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ರುಬ್ಬಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಮಸಾಲೆಯನ್ನೆಲ್ಲ ಹಾಕಿ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಈ ಮಸಾಲೆಯನ್ನು ಒಮ್ಮೆ ಚೆನ್ನಾಗಿ ಹುರ್ಕೊಳ್ಳುವ. ನೀರು ಹಾಕೋದು ಬೇಡ, ಇಷ್ಟೇ ಸಾಕು, ಮಸಾಲೆ ಗಟ್ಟಿಯೇ ಬೇಕು. ಇದು ಪೂರ್ತಿ ಡ್ರೈ ಆಗಬೇಕು, ಅಂದರೆ ಎಣ್ಣೆ ಬಿಟ್ಟುಕೊಳ್ಬೇಕು. ಇದರಿಂದ ನಾವು ಹಾಕಿದ ಎಣ್ಣೆ ಉಂಟಲ್ಲ, ಸೈಡಿಂದೆಲ್ಲ ಬಿಟ್ಟುಕೊಳ್ಬೇಕು. ಆ ರೀತಿ ನಾವೀಗ ಇದನ್ನು ಹುರ್ಕೊಂಡ್ರೆ ಮಸಾಲೆ ಫ್ರೈ ಆಗ್ತಾ ಉಂಟು. ಸೈಡಿಂದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ತಾ ಉಂಟು. ಇಷ್ಟಾದರೆ ಸಾಕು. ಇವಾಗ ನಾವು ಮೀನನ್ನು ಕುಕ್ಕರಿಗೆ ಹಾಕಿಕೊಳ್ಳುವ. ಮಸಾಲೆಯನ್ನೆಲ್ಲ ಒಂದು ಸೈಡಿಗೆ ಮಾಡಿ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಮೀನನ್ನು ಹೀಗೆ ಇಟ್ಕೊಂಡ್ರೆ ಆಯಿತು. ಮೀನನ್ನೆಲ್ಲ ಮಸಾಲೆಯ ಮೇಲೆ ಹೀಗೆ ಇಟ್ಕೊಂಡ್ರೆ ಆಯಿತು. ಹೀಗೆ ಇಟ್ಟು ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಮಸಾಲೆ ಇಟ್ಟು ಅದರ ಮೇಲೆ ಮೀನನ್ನಿಟ್ಟು ಹೀಗೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಮತ್ತು ಉಳಿದ ಮಸಾಲೆ ಉಂಟಲ್ಲ, ಅದನ್ನು ಇದರ ಮೇಲೆ ಸ್ವಲ್ಪ ಸ್ವಲ್ಪ ಹೀಗೆ ಹರಡಿಕೊಂಡ್ರೆ ಆಯಿತು. ಹಾಕಿಕೊಳ್ಳ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ವಿಶಿಲ್ ಹಾಕುವ ತನಕ ಕೂಗಿಸಿಕೊಂಡ್ರೆ ಸಾಕು. ಇವಾಗ ನೋಡ, ಒಂದು ವಿಶಿಲಾಗಿದೆ, ಸಾಕಾಗ್ತದೆ ನೋಡಿ, ಚಂದ ಬಂದಿದೆ. ಪೂರ್ತಿ ನೀರು ಗ್ಯಾಸ್ ಪೂರ್ತಿ ಹೋದ ನಂತರ ಮುಚ್ಚಳ ತೆಗೆದ್ರೆ ಆಯಿತು. ನೋಡಿ, ಚಂದ ಬಂದಿದೆ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತಾ? ಹಾಗಾದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ವೈಟ್ ರೈಸ್ ಉಂಟು, ಬಾಯ್ಲ್ಡ್ ರೈಸ್ ಉಂಟು, ಹಾಗೆ ರಸಮ್. ಇವಾಗ ನಾವು ಮಾಡಿದಂಥ ಫಿಶ್ ಮಸಾಲ ಫ್ರೈ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಯಾವ ನೋಡಿ ಇವತ್ತಿನ ಮಸಾಲೆ ಇಷ್ಟೇ ಇವತ್ತಿಗೆ ಸಿಂಪಲಾಗಿ ಊಟ, ರಸ ಮತ್ತು ಮಸಾಲ ಫ್ರೈ. ಸ್ನೇಹಿತರೆ, ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.